ಹೊಟ್ಟೆ ತುಂಬಿದ ಕಾವೇರಿ ಕಾರಿನಲ್ಲಿ ಮೆತ್ತಗೆ ತಲೆಯಾನಿಸಿದಳು. ಗಾಳಿ ಹಿತವಾಗಿ ಬೀಸುತ್ತಿತ್ತು. ಕಾವೇರಿ ನಿದ್ದೆಯ ಲೋಕಕ್ಕೆ ತೇಲಿಹೋದಳು. ಕಾವೇರಿ ನಿದ್ದೆಯ ಪ್ರಪಂಚದಲ್ಲಿ ಮುಳುಗಿದುದನ್ನು ಸತೀಶ ತನ್ನ ಮುಂದಿದ್ದ ಕನ್ನಡಿಯಿಂದ ನೋಡಿದ. ಕಾವೇರಿಯ ಮನಸ್ಸು ಹಗುರವಾಗಿರಬಹುದು. ಭಯಂಕರ ಸ್ವಪ್ನವೊಂದರಿಂದ ಬಿಡುಗಡೆ ಹೊಂದಿರುವ ಕಾವೇರಿ ನಾಳಿನಿಂದ ಚೇತರಿಸಿಕೊಳ್ಳಬಹುದು. ಆದರೆ ಸತೀಶ, ಅವನ ಮನಸ್ಸಿನ ಭಾವನೆಗಳ ಆಳವನ್ನು ಅಳೆಯುವವರು ಯಾರು? ಇದುವರೆವಿಗೂ ಅವನ ಹೃದಯ ಮನಸ್ಸು ಕಾವೇರಿಯ ಭಾಗಕ್ಕೆ ತೆರೆದ ಪುಸ್ತಕವಾಗಿತ್ತು. ಸತೀಶನ ಒಂದು ಹುಬ್ಬುಸನ್ನೆಯಿಂದ, ಅವನ ಚೆಂದುಟಿಯ ವಕ್ರತೆಯಿಂದ, ಹಣೆಯ ಮೇಲಿನ ನರವೊಂದರ ಉಬ್ಬುವಿಕೆಯಿಂದ ಕಾವೇರಿ ಅವನ ಮನಸ್ಸಿನಲ್ಲೇನಿದೆಯೆಂಬುದನ್ನು ಸ್ಪಷ್ಟವಾಗಿ ಊಹಿಸಿ ಬಿಡುತ್ತಿದ್ದಳು. ಸತೀಶನಿಗೆ ತನ್ನ ಮನಸ್ಸಿನ ಆಸೆ, ನಿರಾಶೆ, ವ್ಯಥೆ, ಭಾವೋದ್ವೇಗಗಳನ್ನು ಶಬ್ದಗಳ ಮೂಲಕ ಹೊರಗಿಡುವುದರ ಅವಶ್ಯಕತೆಯೇ ಇರಲಿಲ್ಲ. ನಾಳಿನಿಂದ ಕಾವೇರಿ ತನ್ನ ಜೀವನದ ಜೊತೆಗಾರ್ತಿಯಾಗಲು ಸಾಧ್ಯವೇ? ತನ್ನ ಕಷ್ಟಸುಖದಲ್ಲಿ ಭಾಗವಹಿಸಿಯಾಳೆ? ತನ್ನ ಮನಸ್ಸಿನ ವಿಪ್ಲವ ಸಂಸಾರ ಪಥಕ್ಕೆ ಜೋಡಿ ಎತ್ತುಗಳಂತಿದ್ದ ಕಾವೇರಿ ಸತೀಶರು ಇದುವರೆಗೂ ಸಮಾನವಾಗಿ ಭಾರ, ಜವಾಬ್ದಾರಿ ಹೊತ್ತುಕೊಂಡು ಬಾಳಿನ ಪಥದಲ್ಲಿ ಸಾಗಿದ್ದರು. ಇನ್ನು ಮೇಲೆ ಕಾವೇರಿ ಕಾಲೊಂದನ್ನು ಮುರಿದುಕೊಂಡ ಕುಂಟೆತ್ತು ಆಗುವುದಿಲ್ಲವೇ? ನಾಳಿನಿಂದ ಕಾವೇರಿ ನಾಲ್ಕು ಜನರಂತೆ ಜೀವನ ನಡೆಸಲು ಸಾಧ್ಯವೇ? ಸಂಸಾರದ ಜವಾಬ್ದಾರಿ ಹೊರುವುದರಲ್ಲಿ ತನ್ನ ಪಾತ್ರ ಈಗ ದೊಡ್ಡದಾಗಿರಬಹುದಲ್ಲವೇ? ನಾನಾ ವಿಧವಾದ ಯೋಚನೆಗಳು ಸತೀಶನ ಮನಸ್ಸನ್ನು ಮುತ್ತಿ ಚುಚ್ಚಿ ಗಾಯಗೊಳಿಸಿದವು. ಸತೀಶ ತನ್ನ ಮುಂದಿದ್ದ ಕನ್ನಡಿಯ ಮೂಲಕ ಕಾವೇರಿಯನ್ನು ನೋಡುತ್ತಿದ್ದ. ಕಾವೇರಿ ಎಳೆಯ ಮಗುವಿನಷ್ಟೇ ಹಗುರವಾದ ಮನಸ್ಸಿನಿಂದ ನಿದ್ದೆ ಹೋಗಿದ್ದಳು. ಕಾವೇರಿಯನ್ನು ನೋಡುತ್ತಾ ನೋಡುತ್ತಾ ಸತೀಶನ ಹೃದಯದಲ್ಲಿ ಕರುಣೆ ಉಕ್ಕಿ ಹರಿಯಿತು. ಕರುಣೆ ಅಥವಾ ಮರುಕ. ಕಾವೇರಿ ಅತ್ಯಂತ ದ್ವೇಷಿಸುತ್ತಿದ್ದ ರಸವದು ಕರುಣಾರಸ. ಹಾಗೆಂದರೆ ಕಾವೇರಿಯ ಹೃದಯದಲ್ಲಿ ಕರುಣೆಗೆಡೆಯಿರಲಿಲ್ಲವೆಂದು ಅರ್ಥವಲ್ಲ. ದೀನರು, ದರಿದ್ರರು, ದುಃಖಿಗಳನ್ನು ಕಂಡರೆ ಅವಳು ಮರುಗುತ್ತಿದ್ದುದುಂಟು. ಉಕ್ಕಿ ಬಂದ ಕರುಣೆಯಿಂದ ತನ್ನ ಯೋಗ್ಯತೆಗೆ ತಕ್ಕಂತೆ ದೀನರಿಗೆ ಏನಾದರೂ ಕೊಟ್ಟಿರುವುದುಂಟು. ತನಗಿಂತಲೂ ಕೆಳಮಟ್ಟದಲ್ಲಿರುವವರನ್ನು ಕಂಡಾಗಲೆಲ್ಲ ಕಾವೇರಿ ಅನನ್ಯ ಭಕ್ತಿಭಾವದಿಂದ ದೇವರಿಗೆ ತನ್ನನ್ನು ಸುಖಿಯಾಗಿಟ್ಟಿರುವುದಕ್ಕಾಗಿ ಕೃತಜ್ಞತೆಯನ್ನರ್ಪಿಸಿದ್ದಳು. ಆದರೆ ತಾನೇ ಇತರರ ಕರುಣೆಯ ವಸ್ತುವಾಗಲು ಅವಳ ಸ್ವಾಭಿಮಾನ ಹೆಮ್ಮೆಯಿಂದ ತುಂಬಿದ್ದ ಮನಸ್ಸು ಎಂದು ಒಪ್ಪಿಕೊಂಡಿರಲಿಲ್ಲ. ಒಮ್ಮೆ ಯಾವುದೋ ಸಂದರ್ಭದಲ್ಲಿ ಸತೀಶ ಯಾರ ಯಾರ ವಿಷಯವೋ ಮಾತನಾಡುತ್ತಿದ್ದಾಗ, ಪಾಪ ಅವರು ಬಹಳ ಕಷ್ಟಪಡ್ತಿದ್ದಾರೆ, ಎಲ್ಲ ಸ್ವಯಂಕೃತಾಪರಾಧ, ಮನಸ್ಸು ಮಾಡಿದರೆ ಸರಿಹೋಗುತ್ತದೆ ಎಂದು ಅನುಕಂಪದ ಮಾತನ್ನಾಡಿದಾಗ, ಹೀಗೆ ನನಗೆ ಇನ್ನೊಬ್ಬರಿಂದ ಪಾಪ ಎನ್ನಿಸಿಕೊಳ್ಳುವ ಬದಲು ಸಾಯುವುದೇ ಹಿತವೆನಿಸುತ್ತದೆ, ಇನ್ನೊಬ್ಬರು ನನಗೆ ಮರುಕ ತೋರಿಸಿದರೆ ನನಗೆ ಅದು ವಿಷವಾಗುತ್ತದೆ ಎಂದಿದ್ದಳು ಕಾವೇರಿ. ಕಾವೇರಿ ಸ್ವಾಭಿಮಾನಿ ಹಾಗೂ ಸೂಕ್ಷ್ಮಮತಿ. ಯಾವ ಕಾವೇರಿ ಪರರ ಸಹಾನುಭೂತಿಯನ್ನು ತಿರಸ್ಕರಿಸುತ್ತಿದ್ದಳೋ ಅದೇ ಸಹಾನುಭೂತಿ ಸತೀಶನ ಹೃದಯದಲ್ಲಿ ಉಕ್ಕಿ ಹರಿಯಿತು.
ಅವನ ಹೃದಯದ ಕಡಲಿನಿಂದ ಉಕ್ಕಿ ಹರಿದಿದ್ದು ಕರುಣೆ ಮರುಕದ ತೆರೆಗಳು. ಹಿಂದೆ ಹೆಂಡತಿಯ ರೂಪದ ಬಗೆಗೆ, ವಿದ್ಯೆ, ಮಾತುಗಾರಿಕೆ, ಜಾಣತನ, ಒಪ್ಪ ಓರಣ ಪ್ರತಿಯೊಂದರ ಬಗೆಗೂ ಸತೀಶನಿಗೆ ಅಸಾಧ್ಯ ಹೆಮ್ಮೆಯಿತ್ತು. ತನ್ನ ಹೆಂಡತಿಯೊಡನೆ ಎಲ್ಲರೊಡನೆಯೂ ತಿರುಗಾಡುವುದರಲ್ಲಿ, ಅವಳನ್ನು ಇತರರಿಗೆ ಪರಿಚಯ ಮಾಡಿಸಿಕೊಡುವುದರಲ್ಲಿ ಅವನಿಗೆ ಎಲ್ಲಿಲ್ಲದ ಶ್ರದ್ಧೆ, ಆಸಕ್ತಿ. ಸುಂದರವಾದ ವಸ್ತುವನ್ನು ಪ್ರದರ್ಶಿಸಿ ಹಿಗ್ಗುವಂತೆ ಸತೀಶ ಕಾವೇರಿಯನ್ನು ಇತರರ ಎದುರಿಗೆ ಮೆರೆದಾಡಿಸಿ ಹಿಗ್ಗುತ್ತಿದ್ದ. ಅವನ ಹಿಗ್ಗಿನಲ್ಲಿ ಕಾವೇರಿಯೂ ಸಮಪಾಲು ಪಡೆಯುತ್ತಿದ್ದಳು. ಸತೀಶನಿಗೆ ಹಿಂದೆ ಯಾವಾಗಲೂ ಕಾವೇರಿಯಲ್ಲಿ ಕರುಣೆಯಿರಲಿಲ್ಲ. ಅವಳ ರೂಪಿನಲ್ಲಿ ಹೆಮ್ಮೆ ಇತ್ತು. ಅವಳ ತಿಳುವಳಿಕೆ, ಯೋಗ್ಯತೆಯಲ್ಲಿ ಅವನಿಗೆ ನಂಬಿಕೆಯಿತ್ತು. ತಾನು ಹೊರಗೆ ದುಡಿದು ಸಂಪಾದಿಸಿ ತಂದುದನ್ನು ಕಾವೇರಿಯ ಕೈಗೆ ಹಾಕಿ ಎಲ್ಲವನ್ನೂ ಅವಳಿಗೊಪ್ಪಿಸಿ ನಿಶ್ಚಿಂತೆಯಿಂದ ಇರುತ್ತಿದ್ದ. ತನಗೊಂದು ಬಟ್ಟೆ ಹೊಲಿಸಿಕೊಳ್ಳಬೇಕಾಗುವುದರಿಂದ ಹಿಡಿದು ಚಂದ್ರಹಾಸವನ್ನು ನಿರ್ಮಿಸಿ ಬ್ಯಾಂಕಿನ ವ್ಯವಹಾರದವರೆವಿಗೂ ಕಾವೇರಿಯ ಕೈವಾಡವಿತ್ತು. ಸತೀಶ ಸಂಪೂರ್ಣ ಪರಾವಲಂಬಿಯಾಗಿದ್ದ. ಯಾರು ಅವನಲ್ಲಿ ಏನನ್ನು ಕೇಳಲು ಹೋದರೂ ಅವನು ಕಾವೇರಿಯನ್ನು ಕೇಳಿ ಎಂದು ಹೇಳಿ ನಿರಾತಂಕನಾಗುತ್ತಿದ್ದ. ಹೆಂಡತಿಯನ್ನು ಅವನು ಅಷ್ಟೊಂದು ಅವಲಂಬಿಸಿದ್ದಾಗ ಇದ್ದಕ್ಕಿದ್ದಂತೆ ಕಾವೇರಿ ಆಸ್ಪತ್ರೆಗೆ ಸೇರಬೇಕಾಗಿ ಬಂದಾಗ ಸತೀಶನಿಗೆ ಹೇಗಾಗಿರಬೇಡ? ಸಾವಿರ ರೂಪಾಯಿ ಸಂಪಾದನೆ ಮಾಡುವ ಗಂಡನನ್ನು ತಟಕ್ಕನೆ ಕಳೆದುಕೊಂಡ ಹೆಂಡತಿಯ ಹಾಗೆ ಸತೀಶ ದಿಗ್ರೂಢನಾಗಿದ್ದ. ಕಾವೇರಿ ಅವನಿಗೆ ಕೇವಲ ಹೆಂಡತಿ ಮಾತ್ರವಾಗಿರಲಿಲ್ಲ, ಅವಳು ಅವನಿಗೆ ಗೆಳತಿ ಹಾಗೂ ಪ್ರೇಯಸಿಯೂ ಆಗಿದ್ದಳು. ಕೈ ಹಿಡಿದ ಹೆಂಡತಿ ಗಂಡನಿಗೆ ಎಂದಿಗಾದರೂ ಪ್ರೇಮಿಯಾಗಲು ಸಾಧ್ಯವೇ? ನಿಸರ್ಗ ನಿಯಮವನ್ನು ಮೀರಿ ಕಾವೇರಿ ಸತೀಶನ ನಲ್ಲೆಯಾಗಿದ್ದುದು ಇತರರಿಗೆ ಕುಚೋದ್ಯವಾಗಿ ಕಾಣುತ್ತಿತ್ತು. ಕಾವೇರಿಯ ಸಾನ್ನಿಧ್ಯ ಅವನಿಗೆ ಎಂದೂ ಬೇಸರವಾಗಿರಲಿಲ್ಲ. ಕಾವೇರಿಯ ರೂಪ ನೋಡಿದಷ್ಟೂ ಅವನಲ್ಲಿ ಅತೃಪ್ತಿಯ ದಳ್ಳುರಿಯನ್ನು ಉರಿಸುತ್ತಿತ್ತು. ಅವಳ ಚೆಂದುಟಿಗಳಿಂದ ಬರುತ್ತಿದ್ದ ಮಾತಿನ ಧಾರೆ ಅವನ ಪಾಲಿಗೆ ಮಹಾಕಾವ್ಯವಾಗಿತ್ತು. ಕಾವೇರಿ, ಕಾವೇರಿ ಎಂದು ಯಾವಾಗಲೂ ಹೆಂಡತಿಯ ಸೆರಗು ಹಿಡಿದುಕೊಂಡು ಓಡಾಡುವ ಮಗನನ್ನು ನೋಡಿ ಸುಂದರಮ್ಮನವರಿಗೆ ಮೊದಲು ಜಿಗುಪ್ಪೆಯಾಗುತ್ತಿತ್ತು. ಆದರೆ ಕ್ರಮೇಣ ಅದೇ ಕಾವೇರಿಯ ಮಾತಿನ ಮೋಡಿಗೆ, ವ್ಯವಹಾರ ಬುದ್ಧಿಗೆ, ಸ್ನೇಹಮಯ ಹೃದಯಕ್ಕೆ ಸುಂದರಮ್ಮನವರು ಮನಸೋತು ಮಗನಂತೆಯೇ ಕಾವೇರಿಯ ಜಪವನ್ನು ಜಪಿಸುತ್ತಿದ್ದರು. ಅರವಿಂದ ಕಾವೇರಿಯ ಮಗ ಆದುದರಿಂದ ಸಹಜವಾಗಿ ವಯೋಗುಣಕ್ಕನುಸಾರವಾಗಿ ಅರವಿಂದ ಯಾವಾಗಲೂ ತಾಯಿಯ ಸಾನ್ನಿಧ್ಯ, ಸಹವಾಸವನ್ನು ಬಯಸುತ್ತಿದ್ದ. ಕಾವೇರಿ ಮನೆ ಬಿಟ್ಟಾಗ ಅಶೋಕ ಆರು ತಿಂಗಳಿನ ಮಗು ಆದುದರಿಂದ ಅವನಿಗೆ ತಾಯಿಯ ಪರಿಚಯವಿರಲಿಲ್ಲ. ಹಸಿವಾದಾಗ ಯಾರು ಕಾಲು ಕುಡಿಸಿದರೂ ಸರಿ, ನಿದ್ದೆ ಬಂದಾಗ ಯಾರು ಜೋಗುಳ ಹಾಡಿ ಮಲಗಿಸಿದರೂ ಸರಿ, ಅಲ್ಲಿಗೆ ಅವನು ತೃಪ್ತಿಪಟ್ಟುಕೊಳ್ಳುತ್ತಿದ್ದ. ಕಾವೇರಿ ಆಸ್ಪತ್ರೆಗೆ ಸೇರಿದ ತರುಣದಲ್ಲಿ ಚಂದ್ರಹಾಸದ ಶಾಂತ ವಾತಾವರಣ ಅಲ್ಲೋಲಕಲ್ಲೋಲವಾಗಿತ್ತು. ಮನೆಯವರೆಲ್ಲರ ಮನಸ್ಸು ಸಂಜೆಯ ತಾವರೆಯಂತೆ ಮುದುಡಿಕೊಂಡಿದ್ದವು. ಪ್ರತಿಯೊಂದು ಕೆಲಸದಲ್ಲಿಯೂ ಅವ್ಯವಸ್ಥೆ ಎದ್ದು ಕಾಣುತ್ತಿತ್ತು. ಸುಂದರಮ್ಮ ಎಷ್ಟೇ ಆಗಲಿ ವಯಸ್ಸಾದವರು. ಕಾವೇರಿಯಂತೆ ಮಿಂಚಿನ ವೇಗದಿಂದ ಪಾದರಸದಂತೆ ಓಡಾಡಿ ಯಾವುದನ್ನೂ ನಿರ್ವಹಿಸಲಾರದವರಾಗಿದ್ದರು. ಕಾವೇರಿ ಸೊಸೆಯಾಗಿ ಬಂದ ಮೇಲೆ ಅತ್ತೆ ಪೂಜೆ ಜಪತಪದ ಹೊರತು ಬೇರೆ ಯಾವುದಕ್ಕೂ ಪ್ರವೇಶ ಮಾಡುತ್ತಿರಲಿಲ್ಲ. ಸಂಜೆ ಒಂದು ಗಳಿಗೆ ಬೇಸರವಾದರೆ ಅಶೋಕನನ್ನು ಆಡಿಸುತ್ತಾ ಚಂದ್ರಹಾಸದ ಮುಂದಿದ್ದ ಮುಖ್ಯಮಂಟಪದಲ್ಲಿ ಕುಳಿತುಕೊಳ್ಳುತ್ತಿದ್ದರು.
ಉಗ್ರಾಣದಲ್ಲಿ ಏನಿದೆ ಏನಿಲ್ಲ ಎನ್ನುವುದು ಅವರಿಗೆ ತಿಳಿಯದು. ಮನೆಗೆ ಏನು ಬೇಕು ಏನು ಬೇಡ ಎನ್ನುವುದು ಸತೀಶನಿಗೆ ತಿಳಿಯದು. ಯಾವುದೂ ತಿಳಿಯದ ತಾಯಿ ಮಗ ಇಬ್ಬರೂ ದಾರಿ ತಪ್ಪಿದ ಎಳೆಯ ಮಕ್ಕಳಂತೆ ಕಂಗೆಟ್ಟರು. ಸಂಸಾರಕ್ಕೆ ಆಧಾರಸ್ತಂಭದಂತಿದ್ದ ಕಾವೇರಿ ಇದ್ದಕ್ಕಿದ್ದಂತೆ ಕಳಚಿಕೊಂಡಾಗ ಎಲ್ಲರಿಗೂ ಬೆನ್ನೆಲುಬು ಮುರಿದಂತಾಯಿತು. ಬಿರುಗಾಳಿ ಬೀಸಿದಾಗ ಎಲ್ಲರಿಗಿಂತಲೂ ಹೆಚ್ಚು ಘಾಸಿಗೊಂಡವನು ಸತೀಶ. ಹೆಂಡತಿಯ ಖಾಯಿಲೆಯಿಂದಾಗಿ ಸತೀಶನ ದೇಹ ಮನಸ್ಸುಗಳಿಗೆ ತುಕ್ಕು ಹಿಡಿದಂತಾಯಿತು. ಹೆಂಡತಿಯೇ ಅವನಿಗೆ ಸರ್ವಸ್ವವಾಗಿದ್ದಳು. ಆಫೀಸಿಗೆ ಪುಣ್ಯಾತ್ಮ ಹೇಗೆ ಹೋಗಿ ಬರುತ್ತಿದ್ದನೋ ದೇವರೇ ಬಲ್ಲ. ಆಮೇಲೆ ಒಂದು ಗಳಿಗೆಯೂ ಕಾವೇರಿಯನ್ನು ಬಿಟ್ಟಿರುತ್ತಿರಲಿಲ್ಲ. ಅಂತ್ಯಕಾಣದ ಮಧುಚಂದ್ರದ ಪ್ರಣಯಿಗಳು ಅವರು. ಈಗ ಸತೀಶ ಒಂಟಿ ಪಕ್ಷಿಯಾದ. ಅವನಿಗೆ ಜಗತ್ತು ಶೂನ್ಯವಾಗಿರುವಂತೆ ತೋರಿತು. ಕಾವೇರಿ ಒಂದು ರೀತಿಯ ಮಾನಸಿಕ ವ್ಯಥೆಯಿಂದ ಬಳಲುತ್ತಿದ್ದರೆ ಸತೀಶ ಮತ್ತೊಂದು ರೀತಿಯ ಮಾನಸಿಕ ವ್ಯಥೆಯಿಂದ ಕೊರಗಿ ಕಂಗಾಲಾದ. ಸಾಲದುದಕ್ಕೆ ಅರವಿಂದ ಅಮ್ಮನನ್ನು ನೆನೆದು ರಚ್ಚೆ ಹಿಡಿದಾಗಲಂತೂ ಅವನನ್ನು ಸಮಾಧಾನಪಡಿಸುವುದಕ್ಕೂ ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಅಮ್ಮ, ಹೀಗೆ ಇದ್ದರೆ ನನಗೂ ಹುಚ್ಚು ಹಿಡಿದು ಬಿಡುತ್ತದೆ ಎಂದವನು ಆಗಾಗ್ಗೆ ತಾಯಿಯ ಮುಂದೆ ನೋವಿನ ಮಾತುಗಳನ್ನಾಡಿದ್ದ. ಒಬ್ಬನೇ ಮುದ್ದಿನ ಮಗ ಹಾಗೆ ಮಾತನಾಡಿದಾಗ ತಾಯಿಯ ಕಣ್ಣಲ್ಲಿ ನೀರು ಬರುತ್ತಿತ್ತು.